ಹಾಯ್, ನಮಸ್ಕಾರ ಎಲ್ರಿಗೂ, welcome to Sowmya loka. ಗುಬ್ಬಿದು food routine vlog ಮಾಡಿ ಅಂತ ಕೇಳಿದ್ರಿ. ಹಾಗಾಗಿ ಇವತ್ತು ನಾನು ಗುಬ್ಬಿಗೆ ಯಾವ್ಯಾವ ಫುಡ್ನ ಕೊಡ್ತಾ ಇದ್ದೀನಿ ಅಂತ ತಿಳಿಸ್ತಿದ್ದೀನಿ. ಹಾಗೆ 6 ತಿಂಗಳು ಮಗುಗೆ ನಾವು ಯಾವ ಫುಡ್ನ ಕೊಡಬಹುದು, ಸೇಫ್ ಇರುತ್ತೆ ಪಾಪುಗೆ ಅಂತ ಹೇಳಿ ಕೂಡ ತಿಳಿಸ್ತಿದ್ದೀನಿ. ಫಸ್ಟು ಮೇನ್ ಫುಡ್ ಅವಳಿಗೆ ಏನು ಕೊಡ್ತಿದ್ದೀನಿ ಅಂತಂದರೆ ರಾಗಿ ಸರಿ. ಸೆರ್ಲಾಕ್ ಆ ಥರದ್ದೆಲ್ಲ ಏನು ನಾನು ಔಟ್ಸೈಡಿಂದ ಏನು ಕೂಡ ತರಿಸ್ತಿಲ್ಲ ಪ್ಯಾಕೆಟ್ಸು. ಸೊ ಮನೇಲೇ ಮಾಡಿರುವಂತಹ ರಾಗಿ ಸರಿನ ಕೊಡ್ತೀನಿ. ಅದು ಮಧ್ಯಾಹ್ನ ಟೈಮಲ್ಲಿ ಒನ್ ಟೈಮ್ ಮಾತ್ರ ಕೊಡ್ತೀನಿ. ಅದು 12:30 to 1 o'clock ಒಳಗಡೆ ಅಥವಾ 1:30 ಒಳಗಡೆ ಈ ಟೈಮಿಗೆ ಕೊಟ್ಬಿಡ್ತೀನಿ. ಸಮ್ಟೈಮ್ಸ್ ಅವಳಾದ್ರೂ ಮಲಗಿದ್ದು ಎದ್ದು ಆ ಥರ ಆದರೆ ಮಾತ್ರ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಇಲ್ಲಾಂದರೆ ಈ ಟೈಮಲ್ಲಿ ನಾನು ಅವಳಿಗೆ ಸರಿ ತಿನ್ನಿಸ್ಬಿಡ್ತೀನಿ. ರಾಗಿ ಸರಿ ಅವಳಿಗೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು ಬಂದು ನಾವು ಅವಳಿಗೆ 6 ತಿಂಗಳು ಕಂಪ್ಲೀಟ್ ಆದಮೇಲೆ. ಸೊ ಫಸ್ಟ್ ಟೈಮ್ ರಾಗಿ ಸರಿ ಮಾಡಿದಾಗ ರಾಗಿನ ಒಂದು ನೆನೆಸ್ಬಿಟ್ಟು ಚೆನ್ನಾಗಿ ಓವರ್ ನೈಟು ಅದನ್ನು ಚೆನ್ನಾಗಿ ಒಂದು 3-4 ಸಲ ವಾಶ್ ಮಾಡಿ, ಅದಾದಮೇಲೆ ರಾಗಿನ ಮೊಳಕೆ ಕಟ್ಟಿ, ಆ ಮೊಳಕೆ ಕಟ್ಟಾದಮೇಲೆ ಮನೇಲೇ ಒಂದು 2 ಡೇಸ್ ಅದನ್ನು ಒಣಗಿಸಿದ್ವಿ. ಅಂದರೆ ಬಿಸಿಲಿಗೆ ಹಾಕಬಾರ್ದು, ಮನೇಲೇ ಒಣಗಿಸ್ಬೇಕು. ಅಂದರೆ ರಾಗಿ ಮೊಳಕೆ ಬಂದಮೇಲೆ ಅದು ಸ್ವಲ್ಪ ಮೊಳಕೆ ಬಂದರೆ ಸಾಕು, ಜಾಸ್ತಿ ಏನು ಮೊಳಕೆ ಬರೋದು ಬೇಡ. ಬಟ್ ನಾವು ಒಂದು ಸ್ವಲ್ಪ ಜಾಸ್ತಿ ಮೊಳಕೆ ಬಂದುಬಿಟ್ಟಿತ್ತು ಒಂದೊಂದು ಕಡೆ. ಸೊ ಮನೇಲಿ ಅದನ್ನು ನೀಟಾಗಿ ಒಣಗಿಸ್ಬಿಟ್ಟು, ಅಂದರೆ ಅದು ನಾವು ತಿಂದಾಗ ರಾಗಿನ ಅದಕ್ಕೆ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಹಲ್ಲಿಗೆ ಅಂಟ್ಕೊಳ್ಳೋ ಥರ ಇರಬಾರ್ದು. ಸೊ ಆ ಥರ ಒಣಗಿಸ್ಬಿಟ್ಟು ಅದನ್ನು ಸ್ವಲ್ಪ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಂಡ್ವಿ. ಅಂದರೆ ಜಾಸ್ತಿ ಡ್ರೈ ಮಾಡಬಾರ್ದು, ಜಸ್ಟ್ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಷ್ಟೇ. ಯಾಕಂದರೆ ನಾವು ಮಿಲ್ಲಿಗೆ ಕೊಟ್ಟಾಗ ಅಥವಾ ಮಿಕ್ಸಿಲೇ ರುಬ್ಬಿದಾಗ ಅದು ಎಲ್ಲ ಹಸಿಟ್ಟು ಒಂಥರ ಮುದ್ದೆ ಮುದ್ದೆ ಥರ ಆಗಬಾರ್ದು. ಸೊ ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಸೊ ಆ ರಾಗಿಗೆ ಒಂದೆರಡು ಬಾದಾಮಿ, ಒಂದೆರಡು ಗೋಡಂಬಿ, ಹಾಗೆ ಒಂದು 4ರಿಂದ 5 ಕಾಳಷ್ಟು ಉದ್ದಿನಬೇಳೆ ಹಾಕಿದ್ರು. ಉದ್ದಿನಬೇಳೆ ಅಲ್ಲ, ಉದ್ದಿನ ಕಾಳು. ಯಾಕೆಂದರೆ ಅದು ಸೊಂಟ ಬಿಗಿ ಬರುತ್ತೆ ಅಂತ ಹೇಳಿ ಆ ಕಾಳನ್ನ ಹಾಕಿದ್ರು. ಸೊ ಫಸ್ಟ್ ಟೈಮ್ ಮಾಡಿದಾಗ ಇದಿಷ್ಟನ್ನ ಮಾತ್ರ ಹಾಕಿ ಮನೇಲೇ ಮಿಕ್ಸಿ ಮಾಡಿದ್ವಿ. ಯಾಕಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದು ಫಸ್ಟ್ ಟೈಮ್ ಮಾಡಿದಾಗ. ಸೊ ಹಾಗಾಗಿ ಅಷ್ಟನ್ನು ಮಾತ್ರ ಮಾಡಿಬಿಟ್ಟು ಅವಳಿಗೆ ತಿನ್ನಿಸ್ತಾ ಇದ್ದೆ ನಾರ್ಮಲಾಗಿ ಮಧ್ಯಾಹ್ನ ಟೈಮಲ್ಲಿ. ಅವಳಿಗೆ ಒಂದೆರಡು ಕಪ್, ಅಂದರೆ ಸಣ್ಣದೊಂದು ಕಪ್ ಇದೆ, ಅಂದರೆ ಒಂದು ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ. ಸೊ ಆ ಟೇಬಲ್ ಸ್ಪೂನಲ್ಲಿ ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ರೆ ಅವಳಿಗೆ ಸಾಕಾಗ್ತಾ ಇತ್ತು. ಇವಾಗಲೂ ನಾನು 2 ಟೇಬಲ್ ಸ್ಪೂನ್ ಅಷ್ಟೇ ತಿನ್ನಿಸ್ತೀನಿ. ಸೊ ಸೆಕೆಂಡ್ ಟೈಮ್ ನಾವು ಸೆರ್ಲಾಕ್ ಮಾಡಿಸಿದಾಗ, ಅಂದರೆ ಸರಿ ಮಾಡಿದಾಗ ಕೆಲವೊಂದಷ್ಟು ಕಾಳುಗಳನ್ನ ಮಿಕ್ಸ್ ಮಾಡಿ ಆಮೇಲಿಂದ ಮಿಲ್ಲಿಗೆ ಹೋಗಿ ಹಾಕಿಸ್ಕೊಂಡು ಬಂದ್ವಿ. ಯಾಕೆಂತಂದರೆ ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಕ್ವಾಂಟಿಟಿ ಇತ್ತಲ್ಲ, ಸೊ ಸೆಕೆಂಡ್ ಟೈಮ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ವಿ. ಹಾಗಾಗಿ ಮಿಲ್ಲಿಗೆ ಹಾಕಿಸ್ಕೊಂಡ್ ಬಂದ್ವಿ. ಸೆಕೆಂಡ್ ಟೈಮ್ ರಾಗಿ ಮಾಡಿದಾಗ ಅದನ್ನು ನೆನೆಸಿರ್ಲಿಲ್ಲ, ಜಸ್ಟ್ ಹಾಗೆ ನೀಟಾಗಿ ವಾಶ್ ಮಾಡಿಬಿಟ್ಟು ಮನೇಲಿ ಒಂದು ಸ್ವಲ್ಪ ಹೊತ್ತು ಡ್ರೈ ಮಾಡಿ ಅದನ್ನು ಆಮೇಲೆ ಅದಕ್ಕೆ ಕೆಲವೊಂದಷ್ಟು ಕಾಳುಗಳು, ಅಂದರೆ ಹಸಿರು ಕಾಳಾಗಿರ್ಬೋದು, ನಾರ್ಮಲ್ ಬೇಳೆಗಳು ಬರುತ್ತಲ್ವ, ಬೇಳೆ ಒಂದೆರಡು ಡ್ರೈ ಫ್ರೂಟ್ಸ್, ಒಂದೇ ಬಾದಾಮಿ ಮತ್ತು ಗೋಡಂಬಿ, ಉದ್ದಿನಬೇಳೆ, ಸೊ ಈ ಎಲ್ಲ ಕಾಳುಗಳನ್ನ ಹಾಕಿ ಅದನ್ನೆಲ್ಲ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ವಿ. ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಮೇಲೂ ಕೂಡ ನಾವು ಅದನ್ನು ಹಾಗೆ ತಿನ್ನಿಸ್ತಿರ್ಲಿಲ್ಲ.
ಅದು ದುಪ್ಪಟ್ಟಯಿಂದ ಜರಡಿ ಹಿಡಿದ್ಬಿಟ್ಟು ಆಮೇಲಿಂದ ಅದನ್ನು ತಿನ್ನಿಸ್ತಾ ಇದ್ವಿ. ಜರಡಿ ಹಿಡಿಯೋದು ಬರುತ್ತೆ, ಬಟ್ ಅದರಲ್ಲಿ ಹಿಟ್ಟು ಬಂದು ಒಂದು ಸ್ವಲ್ಪ ತರಿ ಅನಿಸುತ್ತೆ. ಸೊ ಹಾಗಾಗಿ ದುಪ್ಪಟ್ಟಯಿಂದ ಹಿಡಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಸರಿ. ಹಾಗಾಗಿ ಆ ದುಪ್ಪಟ್ಟಯಿಂದ ನಾವು ಹಿಡಿತಾ ಇದ್ವಿ.
ಸೊ ಇದು ಮೇನ್ ಅವಳಿಗೆ ಫುಡ್ ಕೊಡ್ತಾ ಇದ್ದಿದ್ದು. ಸೊ ನೀವು ನಿಮ್ಮ ಮಗು ಇವಾಗ 6 ತಿಂಗಳು ತುಂಬ್ತಾ ಇದೆ, ಇವಾಗ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ ಅನ್ನೋ ಥರ ಇದ್ದರೆ ಫಸ್ಟು ಕಾಳುಗಳನ್ನ ಯಾವುದನ್ನು ಕೂಡ ಜಾಸ್ತಿ ಹಾಕಬೇಡಿ, ಬರೀ ರಾಗಿನ ಮಾತ್ರ ಈ ಥರ ಮೊಳಕೆ ಕಟ್ಬಿಟ್ಟು ತಿನ್ನಿಸಿ. ಯಾಕೆಂತಂದರೆ ನಾವು ಅವಾಗ ತಾನೇ ಸರಿನ ಸ್ಟಾರ್ಟ್ ಮಾಡಿರೋದ್ರಿಂದ ಮಗುಗೆ ಆ ಜೀರ್ಣಶಕ್ತಿ ಹೆಂಗಿರತ್ತೆ ಏನು ಅಂತ ನಮಗೂ ಗೊತ್ತಿಲ್ಲ, ಅದು ಡೈಜೆಸ್ಟ್ ಮಾಡ್ಕೊಳ್ಳುತ್ತೋ ಇಲ್ವೋ ಅಂತಲೂ ಕೂಡ ಗೊತ್ತಿರಲ್ಲ. ಸೊ ಹಾಗಾಗಿ ಆ ಕಾಳುಗಳೆಲ್ಲ ಜಾಸ್ತಿ ಹಾಕಿದಾಗ ಮಗು ವಾಮಿಟ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬರೀ ರಾಗಿಲೇ ಮಾಡಿದ್ರೆ ಅದಕ್ಕೂ ಕೂಡ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಮೇನ್ ಫುಡ್ ಇದು ಅವಳಿಗೆ. ಅದು ಬಿಟ್ಟರೆ ಸೆಕೆಂಡ್ ನಾನು ಅವಳಿಗೆ ಹಣ್ಣುಗಳನ್ನ ಕೊಡ್ತಾ ಇದ್ದೀನಿ. ಹಣ್ಣಂತಂದರೆ ನಾರ್ಮಲಾಗಿ ಇವಾಗ ಮನೇಲಿ ನಾವೇನು ತಿಂತಿರ್ತೀವಲ್ವ, ಆ ಹಣ್ಣನ್ನು ಅವಳಿಗೆ ಒಂದು ಸ್ವಲ್ಪ ಕೊಡ್ತೀನಿ ಅಷ್ಟೇ. ಅಂದರೆ ಇವಾಗ ದ್ರಾಕ್ಷಿ ಆಗಿರ್ಬೋದು, ಆ್ಯಪಲ್, ಬನಾನಾ, ಈ ಥರದ ಫ್ರೂಟ್ಸ್ನ ಕೊಡ್ತಾ ಇದ್ದೀನಿ. ಜಾಸ್ತಿ ಏನು ಕೊಡ್ತಾ ಇಲ್ಲ, ಸೊ ಒಂದಿಷ್ಟು ಕೊಡ್ತೀನಿ ಅಷ್ಟೇ. ಆ್ಯಪಲಲ್ಲಿ ಒಂದಿಷ್ಟು, ಬಾಳೆಹಣ್ಣು ತಿನ್ಸಿದ್ರೆ ಅದ್ರಲ್ಲಿ ಒಂದಿಷ್ಟು. ಸೊ ಆ ಥರ ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಮಾತ್ರ ಕೊಡ್ತೀನಿ ಅಷ್ಟೇ. ಒಂದು ಅವಳಿಗೆ ಫ್ರೂಟ್ಸ್ ಎಲ್ಲನೂ ಕೂಡ ತಿನ್ನೋದು ಅಭ್ಯಾಸ ಆಗಬೇಕು, ಒಳ್ಳೆ ಅಭ್ಯಾಸ ಅಲ್ವಾ ಅದು. ಸೊ ಹಾಗಾಗಿ ಫ್ರೂಟ್ಸ್ ಎಲ್ಲನೂ ಕೂಡ ಅವಳಿಗೆ ತಿನ್ನಿಸ್ತೀನಿ. ವಾಟರ್ ಮೆಲನ್ ಕೂಡ ತಿಂತಾಳೆ ಅವಳು, ವಾಟರ್ ಮೆಲನ್ನು ಹಾಗೆ ಕರ್ಬೂಜ ಹಣ್ಣು, ಸೊ ಇದೆಲ್ಲನೂ ಕೂಡ ಕೊಡ್ತೀನಿ. ಜಾಸ್ತಿ ಹುಳಿ ಇರೋ ಥರದ್ದೆಲ್ಲ ಕೊಡಲ್ಲ, ನಾರ್ಮಲ್ ಈ ಥರದ ಫ್ರೂಟ್ಸ್ ಎಲ್ಲ ಕೂಡ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ನಾವು ತಿನ್ಬೇಕಾದ್ರೆ ಅವಳು ಕೂಡ ಬಾಯಿನ ಈ ಥರ ಆಡಿಸ್ತಾ ಇರ್ತಾಳೆ, ಅದು ನೋಡಿದಾಗ ನಮಗೆ ಕೊಡದೇ ಇರೋದಕ್ಕೆ ಮನಸ್ಸಾಗಲ್ಲ. ಸೊ ಹಾಗಾಗಿ ನಾವೆಲ್ಲ ತಿನ್ಬೇಕಾದ್ರೆ ಫ್ರೂಟ್ಸ್ನ ಅವಳಿಗೆ ಫಸ್ಟ್ ಕೊಟ್ಬಿಟ್ಟು ಸೊ ಆಮೇಲೆ ನಾವು ತಿಂತೀವಿ, ಅವಳು ಕೂಡ ಸುಮ್ಮನೆ ಆಗ್ತಾಳೆ. ಆ್ಯಪಲ್ನ ಕೊಡ್ಬೋದು. ಸೊ ಕೆಲವರು ಅದನ್ನು ಪ್ಯೂರಿ ಥರ ಮಾಡಿಸಿ, ಅಂದರೆ ಕ್ಯಾರೆಟ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಕೊಡ್ತಾರೆ. ಬಟ್ ಅದು ಏನೋ ನನಗೆ ಅಷ್ಟು ಕೊಡೋಕೆ ಇಷ್ಟ ಆಗಲ್ಲ, because ಅದು ಟೇಸ್ಟೇ ಹೋಗ್ಬಿಟ್ಟಿರುತ್ತೆ ಆ ಥರ ತಿನ್ಸೋದ್ರಿಂದ. ಹಾಗಾಗಿ ನಾನು ಡೈರೆಕ್ಟಾಗೇ ಕೊಡ್ತೀನಿ ಅವಳಿಗೆ. ಆ್ಯಪಲ್ ತಿನ್ಸಿದ್ರೆ ಸ್ಪೂನಲ್ಲಿ ನೀಟಾಗಿ ಅದನ್ನು ಈ ಥರ ತೆಗೆದ್ಬಿಟ್ಟು ಅದನ್ನು ಅವಳಿಗೆ ತಿನ್ನಿಸ್ತೀನಿ. ಸೊ ಸ್ಪೂನಲ್ಲಿ ಈ ಥರ ಕೆರೆದ್ರೆ ನೀಟಾಗಿ ಬರುತ್ತೆ ಹಣ್ಣು, ಅಂದರೆ ಫುಲ್ ಸ್ಮ್ಯಾಶ್ ಆಗಿ. ಸೊ ಅದನ್ನು ಕೊಡ್ತೀನಿ. ಬಾಳೆಹಣ್ಣು ಅಷ್ಟೇ ಒಂದು ಸ್ವಲ್ಪ ಕೊಡ್ತೀವಿ. ವಾಟರ್ ಮೆಲನ್ ಅವಳಿಗೆ ತುಂಬ ಇಷ್ಟಪಟ್ಟು ತಿಂತಾಳೆ ವಾಟರ್ ಮೆಲನ್. ಹಾಗೆ ಇವಾಗ ಇವಾಗ ಸ್ವಲ್ಪ ಮ್ಯಾಂಗೋ ಕೂಡ ಕೊಡ್ತಾ ಇದ್ವಿ, ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ಮ್ಯಾಂಗೋ ಕೂಡ ಕೊಡ್ತೀವಿ. ಮ್ಯಾಂಗೋ ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು. ಕೆಲವೊಂದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ಅವಳು ಫ್ರೂಟ್ಸ್ ಎಲ್ಲ ತಿಂದಿರೋದು. ಸೊ ಅದನ್ನು ಕೂಡ ಇವಾಗ ನಾನು ಆ್ಯಡ್ ಮಾಡ್ತೀನಿ, ನೋಡ್ಬೋದು ನೀವು. ಇದನ್ನು ಬಿಟ್ಟರೆ ನಾವೇನಾದರೂ ತಿನ್ಬೇಕಾದ್ರೆ ಊಟನ, ಸೊ ಅದರಲ್ಲಿ ತರಕಾರಿ ಏನಾದರೂ ಇರುತ್ತಲ್ಲ, ಇವಾಗ ವೆಜಿಟೇಬಲ್ ಬಾತ್ ಏನಾದರೂ ಮಾಡಿದಾಗ ಅದರಲ್ಲಿ ತರಕಾರಿ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿ ಕೊಟ್ಟರೆ ಅದನ್ನು ತಿಂತಾಳೆ. ಸೊ ನಾರ್ಮಲಾಗಿ ಕ್ಯಾರೆಟ್ನ ಕೂಡ ನಾವು ಪ್ಯೂರಿ ಮಾಡಿ ಕೊಡ್ಬೋದು. ಸೊ ಫಸ್ಟ್ ಅವಳಿಗೆ ಕ್ಯಾರೆಟ್ ಪ್ಯೂರಿ ಮಾಡಿ ತಿನ್ನಿಸಿದಾಗ ತಿಂದಿದ್ಲು, ಬಟ್ ಇವಾಗ ಏನೋ ಅವಳಿಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ ಅನ್ಸುತ್ತೆ ಕ್ಯಾರೆಟ್ ಪ್ಯೂರಿ. ಒಂದೆರಡು ಸಲ ಮಾಡಿದ್ದೆ, ಬಟ್ ಅವಳೇನೋ ಅದನ್ನು ಇಷ್ಟಪಟ್ಟು ತಿಂದಿಲ್ಲ. ಬಟ್ ನೀವು ತಿನ್ನಿಸ್ಬೋದು ನಾರ್ಮಲಾಗಿ ಕ್ಯಾರೆಟ್ ಪ್ಯೂರಿ ಆಗಿರ್ಬೋದು ಅಥವಾ ಈ ಪೀಸ್ ಪ್ಯೂರಿ ಇರ್ಬೋದು, ಅಂದರೆ ಬಟಾಣಿಯಿಂದ ಮಾಡ್ತಾರಲ್ವ ಅದು, ಅದೆಲ್ಲನೂ ಕೂಡ ಮಾಡಿ ಕೊಡಬಹುದು. ಬಟ್ ನಾನು ಸದ್ಯಕ್ಕೆ ಇಷ್ಟನ್ನೇ ಕೊಡ್ತಾ ಇರೋದು.
ಕ್ಯಾರೆಟ್ ಪ್ಯೂರಿ ನಾನು ಆಗಲೇ ಹೇಳಿದಾಗೆ ಅವಳಿಗೇನೋ ಅದು ಇಷ್ಟು ಇಷ್ಟ ಆಗಲ್ಲ, ಒಂದೆರಡು ಸ್ಪೂನ್ ತಿಂದ್ಬಿಡ್ತಾಳೆ ಅಷ್ಟೇ, ಅದಾದಮೇಲೆ ಅವಳು ತಿನ್ನಲ್ಲ. ಸೊ ಹಾಗಾಗಿ ನಾನು ಅವಳಿಗೆ ಕ್ಯಾರೆಟ್ ಪ್ಯೂರಿನ ಏನು ಕೊಟ್ಟಿಲ್ಲ ಜಾಸ್ತಿ. ಸೊ ವೆಜಿಟೇಬಲ್ಸ್ ಅಂತೂ ನಾನು ನಾರ್ಮಲಾಗಿ ಬೇಯಿಸಿರೋ ವೆಜಿಟೇಬಲ್ಸ್ನ ಕೊಡ್ತೀನಿ. ಅದು ಅಲ್ಲದೆ ಅವಳು ಸ್ವಲ್ಪ ಸ್ಪೈಸಿ ತಿನ್ನೋಕೆ ತುಂಬ ಇಷ್ಟಪಡ್ತಾಳೆ. ಸೊ ಹಾಗಾಗಿ ನಾವು ತಿನ್ನಬೇಕಾದ್ರೆ ವೆಜಿಟೇಬಲ್ಸ್ ಏನಾದರೂ ಇತ್ತು ಅಂತಂದರೆ ಅದನ್ನು ಸ್ಮ್ಯಾಶ್ ಮಾಡಿ ಕೊಡ್ತೀವಿ. ಅಂದರೆ ನಾರ್ಮಲಾಗಿ ಇವಾಗ ಬಟಾಣಿ ಆಗಿರ್ಬೋದು ಅಥವಾ ಕ್ಯಾರೆಟು, ಸೊ ಇದನ್ನು ಸ್ಮ್ಯಾಶ್ ಮಾಡಿ ಕೊಟ್ಟರೆ ಕೈಯಲ್ಲಿ ಅದನ್ನು ತಿಂತಾಳೆ. ಇದನ್ನ ಬಿಟ್ಟರೆ ಸ್ಪೆಷಲಾಗಿ ನಾನೇನು ಅವಳಿಗೆ ತಿನ್ನಿಸ್ತಾ ಇಲ್ಲ. ನಾರ್ಮಲಾಗಿ ಮಧ್ಯಾಹ್ನ ಟೈಮ್ ಮಾತ್ರ ಸರಿ ತಿನ್ನಿಸ್ತೀನಿ ಅಷ್ಟೇ. ಅದು ಬಿಟ್ಟರೆ ಅವಳಿಗೆ ಹಾಲು ಕೂಡ ಸಾಕಾಗುತ್ತೆ. ಸೊ ಹಾಗಾಗಿ 2 ಟೈಮ್ ನಾನು ತಿನ್ನಿಸ್ತಾ ಇಲ್ಲ. ಸೊ ನಿಮಗೇನಾದರೂ ಅದು ಪ್ರಾಬ್ಲಮ್ ಇತ್ತು, ಹಾಲು ಸಾಕ್ತಾ ಇಲ್ಲ, ಸಾಲ್ತಾ ಇಲ್ಲ ಪಾಪುಗೆ ಅನ್ನೋ ಥರ ಇದ್ದರೆ ನೀವು 2 ಟೈಮ್ಸ್ ಬೆಳಿಗ್ಗೆ ಮತ್ತು ಈವ್ನಿಂಗ್ ಟೈಮಲ್ಲಿ ಕೊಡಬಹುದು. ಸೊ ಇವನ್ ಅನ್ನನೂ ಕೂಡ ನಾವು ನೀಟಾಗಿ ಸಪ್ರೇಟಾಗಿ ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ಬೋದು. ಬಟ್ ಏನಂದರೆ ಅವಳಿಗೂ ಅನ್ನ ಆ ಥರ ತಿನ್ಸೋಕೆ ತುಂಬ ಟ್ರೈ ಮಾಡಿದ್ದೀನಿ, ಬಟ್ ಅವಳೇನು ಅಷ್ಟೊಂದು ರೈಸ್ನ ಇಷ್ಟಪಟ್ಟು ತಿನ್ನಲ್ಲ. ಇವನ್ ರೈಸ್ಗೆ ಮತ್ತು ಡಾಲ್ ಎರಡನ್ನೂ ಕೂಡ ನೀಟಾಗಿ ಬೇಯಿಸ್ಬಿಟ್ಟು ಅದನ್ನು ಕೂಡ ಅವ್ರಿಗೆ ತಿನ್ನಿಸ್ಬೋದು ಸ್ವಲ್ಪ ತುಪ್ಪ ಹಾಕಿ. ಇವಾಗ ನಾರ್ಮಲ್ ನಾವು ಖಾರ ಪೊಂಗಲ್ ಏನಾದರೂ ಮಾಡ್ಕೋಬೇಕಾದ್ರೆ ಅನ್ನ ಮತ್ತು ಬೇಳೆ ಬೇಯಿಸ್ಕೋತೀವಲ್ವ, ಅದನ್ನೇ ಒಂದು ಸ್ವಲ್ಪ ತೆಗ್ದಿಟ್ಕೊಂಡು ಅದನ್ನೇ ನೀಟಾಗಿ ಇನ್ನೊಂದ್ಸಲ ಸ್ಮ್ಯಾಶ್ ಮಾಡಿ ಒಂದು ಸ್ವಲ್ಪ ತುಪ್ಪ ಜೊತೆಗೆ ಚೂರು ಮೆಣಸು ಹಾಕ್ಬಿಟ್ಟು ಅದನ್ನ ತಿನ್ನಿಸ್ಬೋದು. ಸೊ ಅದನ್ನು ನಾನು ಒನ್ ಟೈಮ್ ಏನೋ ತಿನ್ನಿಸಿದ್ದೆ, ಅದನ್ನು ಕೂಡ ನಾನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ನಾನೇನು ಮಾಡ್ತೀನಿ, ನಾರ್ಮಲಾಗಿ ನಾವು ತಿನ್ನೋ ಟೈಮಲ್ಲೇ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡಿ ನಾವು ತಿನ್ನೋ ಟೈಮಲ್ಲಿ ಅವಳಿಗೂ ಕೂಡ ತಿನ್ನಿಸ್ತೀನಿ. ಸೊ ಅವಾಗ ಅವಳು ತಿನ್ಕೊತಾಳೆ. ಸೊ ಜಾಸ್ತಿ ಅಂತ ಏನಿಲ್ಲ, ಯಾವಾಗಲೂ ತಿನ್ಬೇಕಾದ್ರೆ ಮಾತ್ರ ಒಂದೆರಡು ಅಗ್ಲೋ ಒಂದು 3 ಅಗ್ಲೋ ತಿಂತಾಳೇನೋ ಅಷ್ಟೇ.
ಅದು ಬಿಟ್ಟರೆ ದೋಸೆ ಮಾಡಿರ್ತೀನಲ್ಲ, ರವೆ ದೋಸೆ ಇಲ್ಲಾಂದರೆ ನಾರ್ಮಲ್ ದೋಸೆ, ಪ್ಲೇನ್ ದೋಸೆ ಬರುತ್ತಲ್ವ, ಅದನ್ನು ಈ ಥರ ಒಂದು ಸ್ವಲ್ಪ ತೊಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬಾಯಲ್ಲಿ ಹಾಕ್ತೀನಿ, ಅದನ್ನು ತಿನ್ಕೊತಾಳೆ. ಇಲ್ಲಾಂತಂದರೆ ಒಂಚೂರು ಕಟ್ ಮಾಡಿಕೊಟ್ರೆ ಕೈಗೆ ಅವಳೇ ತಿಂತಾಳೆ. ಹಾಗೆ ಒಂದು ಸ್ವಲ್ಪ ಚಪಾತಿ ಕೂಡ ಕೊಡ್ತೀನಿ. ಸೊ ಚಪಾತಿ ಏನು ಜಾಸ್ತಿ ಕೊಡಲ್ಲ, ಇಡ್ಲಿ ಕೊಡ್ತೀನಿ. ಏನಾದರೂ ಹೊರಗಡೆ ಎಲ್ಲಾದರೂ ಹೋದಾಗ ಇಡ್ಲಿ ಏನಾದರೂ ತಿಂತ್ವಿ ಅಂತಂದರೆ ಆವಾಗ ಒಂದು ಸ್ವಲ್ಪ ಇಡ್ಲಿ ತಿನ್ನಿಸ್ತೀನಿ. ಸೊ ಅದನ್ನು ತಿಂತಾಳೆ.
ಸೊ ಇದಿಷ್ಟು ಕೂಡ Food routine ನಾನು ಗುಬ್ಬಿಗೆ ಫಾಲೋ ಮಾಡ್ತಾ ಇರೋದು. ಫ್ರೂಟ್ಸ್ ಕೂಡ ಅಷ್ಟೇ, ಡೈಲಿ ನಾನು ಕಂಪಲ್ಸರಿ ಒಂದಿನ ಮಿಸ್ ಮಾಡದೆ ಕೊಡ್ತೀನಿ ಅನ್ನೋ ಥರ ಏನಿಲ್ಲ. ಸೊ ನಾರ್ಮಲಾಗಿ ಯಾವಾಗಿರುತ್ತೆ ಫ್ರೂಟು ಅವಾಗ ಮಾತ್ರ ನಾನು ಕೊಡ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಸರಿ ಅಂತೂ ಕಂಪಲ್ಸರಿ, ಯಾಕಂದರೆ ಅದರಲ್ಲಿ ಎಲ್ಲ ಕಾಳುಗಳು ಕೂಡ ಹಾಕಿ ಮಾಡಿರೋದ್ರಿಂದ ಮಗುಗೊಂದು ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಅಂತ, ಒಂದೊಳ್ಳೆ ಪ್ರೋಟೀನ್ ಸಿಗುತ್ತೆ ಅಂತ, ಓಕೆನಾ. ಹಾಗೆ ನಿಮಗೇನು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಜಾಸ್ತಿ ಫೋರ್ಸ್ ಮಾಡಿ ತಿನ್ನೋಸೋದಕ್ಕೆ ಹೋಗಬೇಡಿ, ಸರಿ ಆದರೂ ಅಷ್ಟೇ ಏನಾದರೂ ಅಷ್ಟೇ. ಸೊ ಮಕ್ಕಳು ಇಷ್ಟಪಟ್ಟು ತಿನ್ಬೇಕಲ್ವಾ, ಸೊ ಅವಾಗ ಮುಂದಕ್ಕೂ ಕೂಡ ನಾವು ಅವ್ರಿಗೆ ಬಲವಂತ ಮಾಡಿ ತುರ್ಕಿ ತಿನ್ಸೋದು ತಪ್ಪತ್ತೆ. ಸೊ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಕೊಟ್ಟರೆ ಬೆಟರ್ ಅಂತ ಅನ್ಸುತ್ತೆ. ಹಂಗೆ ಅಂದ್ಬಿಟ್ಟು ಅವ್ರು ಏನೇನೋ ಇಷ್ಟಪಡ್ತಾರೆ, ಚಾಕ್ಲೇಟು ಅದೆಲ್ಲ ಇಷ್ಟಪಡ್ತಾರೆ ಅಂತ ಅದೆಲ್ಲ ಕೊಡೋಕೆ ಹೋಗ್ಬಾರ್ದು. ಸೊ ಒಳ್ಳೆ ಫುಡ್, ಅದಕ್ಕೆ ನಾವು ಕೂಡ ಒಳ್ಳೇದೇ ತಿನ್ಬೇಕಂತ ಹೇಳೋದಲ್ವಾ. ಸೊ ಹಂಗಾಗಿ ನಾವು ಫ್ರೂಟ್ಸ್ ತಿಂತಿದ್ರೆ ಅವಳು ಕೂಡ ಫ್ರೂಟ್ಸ್ ಕೇಳ್ತಾಳೆ. ಸೊ ಅವಾಗ ನಾನು ಫ್ರೂಟ್ಸ್ ಕೊಡ್ತೀನಿ. ಸೊ ಅದೇ ರೀತಿ ಮಗುಗೆ ಯಾವ್ದ್ಯಾವ್ದು ಒಳ್ಳೇದಂತ ಅನ್ಸುತ್ತೆ ನಿಮಗೆ, ಅದನ್ನು ನೀವು ಕೊಡಿ. ಸೊ ಅವಳು ಇಷ್ಟಪಟ್ಟರೆ ತಿನ್ನಲಿ, ಮತ್ತು ಫೋರ್ಸ್ ಮಾಡಿ ಅವಳು ಪಾಪುಗಳಿಗೆ ತಿನ್ಸೋಕೆ ಹೋಗಬೇಡಿ. ಸೊ ಅವಕ್ಕೆ ಜಾಸ್ತಿ ಫೋರ್ಸ್ ಮಾಡಿ ತಿನ್ಸೋಕೆ ಹೋದಷ್ಟು ಅವಕ್ಕೆ ಫುಡ್ ಮೇಲೆ ಆಸೆನೇ ಹೋಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಫೋರ್ಸ್ ಮಾಡಿ ತಿನ್ನಕ್ಕೆ ಹೋಗಬೇಡಿ, ತಿನ್ಸೋಕೆ ಹೋಗಬೇಡಿ. ನಾನು ಕೂಡ ಅಷ್ಟೇ, ಅವಳಿಗೆ ಸರಿನೂ ಅಷ್ಟೇ, ಅವಳು ಇಷ್ಟಪಟ್ಟು ತಿನ್ಸಿದ್ರೆ ನಾನು ತಿನ್ನಿಸ್ತೀನಿ. ಅವಳಿಗೇನಾದರೂ ಜಾಸ್ತಿ ಆಯಿತು ಬೇಡ ಅಂತ ಏನಾದರೂ ಇದು ಮಾಡಿದ್ರೆ ನಾನು ತಿನ್ಸಲ್ಲ, ನಿಲ್ಲಿಸ್ಬಿಡ್ತೀನಿ. ಬಟ್ ಒಂದು 2 ಸಲ ಮಾತ್ರ ಹಂಗೆ ಮಾಡಿದ್ಲು ಅಷ್ಟೇ ನನ್ನ ಮಗಳು. ಅದು ಬಿಟ್ಟರೆ ನಾರ್ಮಲಾಗಿ ಅವಳು ತಿನ್ಕೊಂಡ್ಬಿಡ್ತಾಳೆ. ಸ್ವಲ್ಪ ಸ್ವಲ್ಪ ಅವ್ರಿಗೂ ಕೂಡ ಕೊಟ್ಟರೆ ಟೇಸ್ಟ್ ಕೂಡ ಗೊತ್ತಾಗುತ್ತೆ.
ಫ್ರೂಟ್ಸ್ನ
ಜೊತೆಗೆ ಮುಂದೆ ಫ್ಯೂಚರಲ್ಲಿ ನಾವು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಎಲ್ಲ ಹೇಳಿ ಹಠ ಮಾಡಲ್ಲ. ಹಾಗಾಗಿ ಇವಾಗಿನ ಸ್ವಲ್ಪ ಸ್ವಲ್ಪ ಅವಕ್ಕೂ ಕೂಡ ಅಭ್ಯಾಸ ಮಾಡ್ತಾ ಹೋದರೆ ಮುಂದಕ್ಕೂ ಕೂಡ ಅವು ಅವನ್ನ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ನನ್ನ ಮಗಳಿಗೆ ಎಲ್ಲ ರೀತಿಯ ಫ್ರೂಟ್ಸನ್ನು ಕೂಡ ಕೊಡ್ತಾ ಇದ್ದೀನಿ. ಇದಿಷ್ಟು ಕೂಡ ಫುಡ್ ರೂಟೀನು ನನ್ನ ಮಗಳದು. ಒಂದು ಮಗುಗೆ ಇಷ್ಟ ಆಗೋದು ಇನ್ನೊಂದು ಮಗುಗೆ ಇಷ್ಟ ಆಗದೆ ಇರ್ಬೋದು. ಇವಾಗ ನನ್ನ ಮಗುಗೆ ರೈಸ್ ಇಷ್ಟ ಆಗಲ್ಲ, ಸೊ ಬೇರೆಯವ್ರಿಗೆ ರೈಸ್ ಇಷ್ಟ ಆಗ್ಬೋದು. ಸೊ ಆ ಥರ ನೋಡಿ ನಿಮಗೆ ಯಾವುದು ಇಷ್ಟ ಅಂತ ಅನ್ಸುತ್ತೆ ನಿಮ್ಮ ಪಾಪುಗೆ, ಅದನ್ನು ನೋಡಿಬಿಟ್ಟು ಕೊಡಿ. ಸೊ ನಮ್ಮ ಮಕ್ಕಳು ನಮಗಿಂತ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಚಾನ್ಸೇ ಇರಲ್ಲ ಅಲ್ವಾ? ಸೊ ಹಂಗಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ ಮಗುಗೆ ಯಾವ್ದು ಇಷ್ಟ ಆಗುತ್ತೆ ಫುಡ್ ಏನು ಅಂತ ನೋಡಿಬಿಟ್ಟು ಕೊಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ಫುಡ್ ರೂಟೀನ್ ವ್ಲಾಗ್ನ ಮುಗಿಸ್ತೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದೆ please like, share and comment. ಇನ್ನು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ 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 subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.